ಕಬ್ಬು ಮತ್ತು ಟ್ರ್ಯಾಕ್ಟರ್ ಸುಟ್ಟಂತಹ ಘಟನೆ ಉದ್ದೇಶಪೂರ್ವಕವಾಗಿ ಘಟನೆಯನ್ನ ಕಿಡಿಗೇಡಿಗಳು ಮಾಡಿದ್ದಾರೆ. ರೈತರ ಹೋರಾಟ ಶಾಂತ ರೀತಿ ಆಗಬೇಕೇ ಹೊರತು ಕಲ್ಲು ತೂರಾಟ ಮಾಡಿ ಟ್ರ್ಯಾಕ್ಟರ್ಗಳನ್ನ ಸುಟ್ಟು ಹೋರಾಟ ಮಾಡುವುದು ಸರಿಯಲ್ಲ. ಇದು ಸಂಪೂರ್ಣವಾಗಿ ರೈತರ ಸೋಗಿನಲ್ಲಿ ಬಂದು ಇಂತಹ ಕೃತ್ಯವನ್ನ ಎಸಗಿದ್ದಾರೆ. ಇಂಥವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸ್ತೇವೆ. ನಾಲ್ಕು ಕೋಟಿ ರೂಪಾಯಿಯಷ್ಟು ರೈತರ ಕಬ್ಬು ಮತ್ತು ಟ್ರ್ಯಾಕ್ಟರ್ ಹಾಳಾಗಿದೆ. ಟ್ರ್ಯಾಕ್ಟರ್ ಮಾಲೀಕರು ಕೂಡಲೇ ಮಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸ್ತೀವಿ. ಸರ್ಕಾರ ರೈತರಿಗೆ ಮೂರು ಸಾವಿರದ ಮುನ್ನೂರು ಅಥವಾ ಮೂರು ಸಾವಿರದ ಮುನ್ನೂರ ಐವತ್ತು ಕೊಡ್ಲಿ, ನಾವು ಸ್ವಾಗತವನ್ನ ಬಯಸ್ತೀವಿ. ಆದ್ರಿಂದ ರೈತರಿಗೆ ಅನುಕೂಲವಾಗುತ್ತೆ ಹೊರತು ಬೇರೆ ಯಾರಿಗೂ ಅಲ್ಲ. ಇಲ್ಲಿ ಡೋಂಗಿತನದ ಹೋರಾಟ ಮಾಡ್ತಾ ಇದ್ದಾರೆ ಹೊರತು ನಿಜವಾದ ಹೋರಾಟವಲ್ಲ. ನಿಜವಾಗ್ಲೂ ಹೋರಾಟ ಮಾಡ್ತಾ ಇದ್ರೆ ಸರ್ಕಾರದ ಮುಂದೆ ಬೇಡಿಕೆ ಇಡ್ಲಿ. ಕಲ್ಲು ಒಗೆದು ಟ್ರ್ಯಾಕ್ಟರ್ಗಳನ್ನ ಸುಟ್ಟು ರೈತರಿಗೆ ಹಾನಿ ಮಾಡೋದು ಹೋರಾಟ ಅಲ್ಲ, ಇದು ಸಂಪೂರ್ಣವಾಗಿ ಷಡ್ಯಂತ್ರದ ಹೋರಾಟವಾಗಿದೆ. ಸೋಮಯ್ಯ ಶುಗರ್ಸ್ ಸಕ್ಕರೆ ಕಾರ್ಖಾನೆ ಯಾವತ್ತೂ ಕೂಡ ರೈತರಿಗೂ ಅನ್ಯಾಯ ಮಾಡಿಲ್ಲ ಅಂತ ರೈತ ಮುಖಂಡರು ರಂಗನಗೌಡ ಪಾಟೀಲ ಹೇಳಿದ್ರು.
ನಿನ್ನಿನ ನಡೆದಂಥ ಘಟನೆ ಇದೇನು ಅಹಿತಕರ ಘಟನೆ, ಇದು ವೈಯಕ್ತಿಕ ಹಿತಾಸಕ್ತಿ ಮೇಲೆ ಆದಂಥ ಘಟನೆ. ಯಾಕೆಂದ್ರೆ ಕೆಲವೊಂದು ರೈತರ ಹೆಸರಿನಲ್ಲಿ ರೈತರ ಹೆಸರಿನಲ್ಲಿ ಮಾಡಿದಂಥ ಒಂದು ಘಟನೆ ಇದು. ಯಾಕಂದ್ರೆ ಇದಕ್ಕೆ ರಿಯಲ್ ಆಗಿ ಅವರು ಹಸಿರು ಟೈಲ್ ಹಾಕೊಂಡು ಬಂದು ಆ ಟೈವಲ್ ಅನ್ನು ಡಬ್ಬೆ ಒಗೆದು ಇಲ್ಲಿ ನಮ್ಮ ಟ್ರ್ಯಾಕ್ಟರ್ ಮಾಲೀಕರು ಮತ್ತು ಟ್ರ್ಯಾಕ್ಟರ್ ಡ್ರೈವರ್ಗಳ ಜೊತೆ ಕೂಡಿ ತಾವು ಅದನ್ನ ನಾವು ಈ ಕಡೆ ಡ್ರೈವರ್ಗಳು ಅಂತ ಹೇಳಿ ಅನ್ನೋರಂಗ ಒಂದು ನಾಟಕ ಮಾಡಿ ಆ ಘಟನೆ ಮಾಡಿ ಹೋಗಿದಾರೆ ಅವ್ರು. ಅದರಲ್ಲಿ ಅಲ್ಲಿ ಇದ್ದಂತ ಹೊರಗಿನ ರೈತರು ಅದಾರ, ಅವರು ರೈತರ ಒಳಗಿದ್ದಂತ ಕಿಡಿಗೇರು ಅದಾರು, ಅವು ವಿಡಿಯೋ ಕ್ಲಿಪ್ ಅದಾವು.
ವಿಡಿಯೋದಾಗೂ ಬಂದಾರು
ಅದ್ರಾಗ ಏನು ಎರಡು ಮಾತಿಲ್ಲ.
ರೈತರ ಮುಖಂಡರು ಇದಾವ, ವಿಡಿಯೋ ಅದಾವ್ರಿ.
ಹಾ,
ಕಲ್ಲು ಒಯ್ಯುವುದ್ರ ಮುಖಾಂತರ
ರೈತರು ರೈತರ ಮುಖಂಡರು ಎಲ್ಲರೂ ಅದಾರ ಅವ್ರು. ಇದು ರೈತರಿಗೆ ಉದ್ದೇಶಪೂರ್ವಕ ಅನ್ಯಾಯ ಮಾಡಿದಂಗೆ. ರೈತರಿಗೆ ನಾವು ದರ ಇಸದ್ ಕೊಡ್ಬೇಕಾದ್ರೆ ಈ ಕಲ್ಲು ಹೋಗದ ರೈತರು ಟ್ರ್ಯಾಕ್ಟರ್ ಡ್ಯಾಮೇಜ್ ಮಾಡಿ ನಮ್ಮ ಕಬ್ಬು ಡ್ಯಾಮೇಜ್ ಮಾಡಿ ಕಬ್ಬಿಗೆ ದರ ಕೊಡ್ಸೋರಲ್ಲ. ಕಬ್ಬಿಗೆ ದರ ಕೊಡ್ಸೋರು ಶಾಂತ ರೀತಿಯಿಂದ ದರ ಕೊಡಿಸ್ಬೇಕು, ಅಥವಾ ಸರ್ಕಾರದಿಂದ ತಪ್ಪಾಗೈತೋ ಅಥವಾ ಕಾರ್ಖಾನೆಯಿಂದ ತಪ್ಪಾಗೈತೋ ಅನ್ನುವಂಥದ್ದನ್ನ ಎತ್ತಿ ಹಿಡಿಯುವಂಥದ್ದು ಈ ಹೋರಾಟಗಾರರ ಕರ್ತವ್ಯ ಅದು. ಅದನ್ನು ಹೊರತುಪಡಿಸಿ ಕಾನೂನು ಕೈಯಾಗ ತಗೊಂಡು ನಮ್ಮ ರೈತರು ಟ್ರ್ಯಾಕ್ಟರ್ಗಳನ್ನ ಡ್ಯಾಮೇಜ್ ಮಾಡಿ ಅವ್ರನ್ನ ನುಕ್ಸಾನ್ ಮಾಡುವಂಥದ್ದು ಇವು ಯಾವ ರೈತರು ಹೋರಾಟಗಾರರು? ಇವ್ರು ಯಾವ ರೀತಿಯಾಗಿ ನಮ್ಮ ರೈತರಿಗೆ ನ್ಯಾಯ ಕೊಡ್ಸೋರು ಅಲ್ಲ. ಇದು ರೈತರ ಕಬ್ಬಿಗೆ ದರ ಕೊಡಿಸ್ತೀನಿ ಅನ್ನೋದು ನೆವದ ಜೋಡಿ ಇದೊಂದು ಷಡ್ಯಂತ್ರ, ಇದೊಂದು ಷಡ್ಯಂತ್ರ.
ವೈಯಕ್ತಿಕ ಹಿತಾಸಕ್ತಿ.
ಇದು ರೈತರಿಗೆ ಅನಾಹುತ ಮಾಡೋರು ಇವರು. ಇದು ಬರೇ ಬಾಗಲಕೋಟೆ ಜಿಲ್ಲೆಯಲ್ಲಿ ಐದು ಕಾರ್ಖಾನೆಯಲ್ಲಿ ಮಾತ್ರ ನಡೆದಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಕಾರ್ಖಾನೆಗೆ ಇಪ್ಪತ್ತೆಂಟು ಕಾರ್ಖಾನೆ ಚಾಲುದಾವ. ಇದೇ ನಮ್ಮಲ್ಲಿ ಐದು ಕಾರ್ಖಾನೆಗೆ ಮಾತ್ರ ಇದು.
ಇನ್ನುಳಿದಂತ ಬಿಜಾಪುರ ಜಿಲ್ಲೆ, ಗುಲ್ಬರ್ಗ, ಬೀದರ್, ರಾಯಚೂರು ಎಲ್ಲಾ ಕಡೆನೂ ಕಾರ್ಖಾನೆ ಚಾಲೂ ಅದಾವ.
ನಿನ್ನೆ ಅಂದಾಜು ಎಷ್ಟು ಕೋಟಿ ಮೌಲ್ಯದ ಈ ಕಬ್ಬು ಮತ್ತು ಟ್ರ್ಯಾಕ್ಟರ್ ರೈತರಿಗೆ ಹಾನಿಯಾಗಿರ್ಬೋದು?
ಕಮ್ಮಿತ್ ಕಮ್ಮಿ ನಾಲ್ಕು ಕೋಟಿ ರೂಪಾಯಿ ಹಾನಿ ಆಗೈತಿ ಅಂದಾಜ್ ಅಂದಾಜ್.
ಐದು ಕೋಟಿ. ಇದನ್ನ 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 ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಯಾರು ದಾಖಲು ಮಾಡ್ಯಾರ?
ಮಾಡ್ತೀವಿ ಈಗ.
ಈಗ ಟ್ರ್ಯಾಕ್ಟರ್ ಮಾಲೀಕರು ಮಾಡ್ತಾರೆ, ಮಾಡ್ತಾರೆ.
ಟ್ರ್ಯಾಕ್ಟರ್ ಮಾಲೀಕರು ಮಾಡ್ತಾರೆ. ಈಗ ಒಟ್ಟಾರೆ ನಿಮ್ದು ಈ ಬೇಡಿಕೆ ಏನ್ರಿ ನಿಮ್ದು?
ನಮ್ಮ ಬೇಡಿಕೆ ಏನು ಇಲ್ರಿ, ಸರ್ಕಾರ ಈಗಾಗಲೇ ಮೂರ್ ಸಾವಿರದ ಮುನ್ನೂರು ನಿರ್ಧಾರ ಮಾಡಿದೆ. ಇನ್ನೂ ಸರ್ಕಾರ ಮೂರ್ ಸಾವಿರದ ಮುನ್ನೂರ ಐವತ್ತಲ್ಲಿ ನಾಲ್ಕುನೂರಲ್ಲಿ ಐದ್ನೂರಲ್ಲಿ ಹೆಚ್ಚಿಗೆ ಕೊಟ್ರೆ ನಮಗೇನು ರೈತರಿಗೆ ಒಳ್ಳೇದನ ಆಗುತ್ತೆ. ಆದ್ರೆ ಈ ಮೂರ್ ಸಾವಿರದ ಐದ್ನೂರು ನಾವು ಕೊಡಿಸ್ತೀನಿ ಅನ್ನೋದಕ್ಕೆ ನಾಟಕ ಮಾಡಿಕೊಂಡು ರೈತರು ಇದ್ದು ಹೊಲದಾನ ಬೆಳೆ ಬೆಳೆಯನ್ನ ಲಾಸ್ ಮಾಡುವಂತ ಈ ನಡೆಯುವ ಹೋರಾಟಗಾರ ಎಂದಾರ ಇವರು ಬುದ್ಧಿಗೆಡಿತನದಿಂದ ಇದಾಗೈತೆ ಅಂದ್ರೆ ತಪ್ಪಾಗಲಾರ.
ಗುರ್ಲಾಪುರ ಕ್ರಾಸ್ ಒಳಗ ಎಂಟು ಜನ ಹೋರಾಟ ಮಾಡ್ಯಾರ, ಮೂರ್ ಸಾವಿರದ ಮುನ್ನೂರು ಒಪ್ಕೊಂಡ್ರು, ಯಾವುದೇ ಗಲಾಟೆಗಳು ಆಗ್ಲಾರ್ದ ರೀತಿಯಲ್ಲಿ ಅವ್ರು ಹೋರಾಟ ಮಾಡಿದ್ರು.
ಹೌದು, ಒಪ್ಕೊಂಡ್ರು ಆಗಲಾರ್ದ ಮಾಡಿದ್ರು.
ಬಟ್ ಇವ್ರು ಮುಧೋಳದವ್ರು ಯಾಕೆ ಮೂರ್ ಸಾವಿರ ಐದ್ನೂರ ಕೊಡ್ಬೇಕಂತ ಪಟ್ಟಿಡೋರು?
ಅದು ನೋಡ್ರಿ, ಅದನ್ನ ನೀವು ನೀವು
ಅವ್ರವ್ರ ತಿಕ್ಕಾಟ ಅವ್ರವ್ರ ತಿಕ್ಕಾಟ ಐತಿ.
ಇವರು ಇವರು ಸಹಿತ ಸರ, ಇವರು ಆ ಹೋರಾಟದೊಳಗೆ ಭಾಗವಹಿಸ್ಯಾರ, ಅಲ್ಲೆಲ್ಲ ಭಾಷಣ ಮಾಡ್ಯಾರ. ಮತ್ತ ಆಗ ಅಲ್ಲಿ ತಕರಾರು ಮಾಡ್ಬೇಕು. ಇಲ್ಲಿ ಹೊಳಿ ಬಂದು ಇದನ್ನ ರಾತ್ರಿ ಪೆಂಡಾಲ್ ಹೊಡೆದ ಇದು ಷಡ್ಯಂತ್ರ ಇವ್ರದ. ಇವ್ರಿಗೆ ಇದು ಸಲಿಗೆ ಸಿಕ್ಕತ್ತಿ. ಇದು ನಾಲ್ಕನೇ ಬಾರಿ ಇದು ಇವ್ರದ್ದು. ನಮ್ಮ ಕಾರ್ಖಾನೆ ಮೇಲೆ ಬಂದು ಕಲ್ಲು ಹೋಗಿದ್ದು. ನಮ್ಮ ಒಂದು ಪೈಸಾ ಬಾಕಿ ಇಲ್ಲ ಇಲ್ಲಿ ತನಕ. ಉತ್ತಮ ಕಾರ್ಖಾನೆ ಇದೆ ನಮ್ಮ ರಾಜ್ಯದೊಳಗ. ಇದನ್ನೊಂದು ಕಲ್ಲು ಹೋಗೋದು ಹಾಳು ಹಿಡಿಸಿ ಹೋಗೋರು ಅವ್ರ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು.
ಅಲ್ಲ ಸರ್, ಈ ಹೋರಾಟ ಮಾಡೋ ಏನು ಮೊದಲ ಹೋರಾಟ ಮಾಡ್ಲತ್ತಾರ ಇವರು, ಕಬ್ ಜಮೀನ್ ಅದಾವೋ ಇಲ್ಲೋ?
ಅದ್ರಾಗ
ಹೆಚ್ಚಿನ ಸಂಖ್ಯೆ ಒಳಗೆ ಮಂದಿ ಇಲ್ಲ.
ಇರ್ಬೋದು, ಇರ್ಲಿಕ್ಕಿಲ್ಲ ರೀ.
ಜಮೀನು ಇಬ್ರು ಮೂರು ಮಂದಿ ಅಂತ ಇಲ್ಲ ಇಲ್ಲ.
ನೀವ ತೆಗಸಿ ನೋಡ್ರಿ ಸರ, ಸರ್ಕಾರದವ್ರು ತೆಗಸಿ ನೋಡ್ರಿ.
ನೀವು ಹಂಗ ನೋಡಿದ್ರ ಅವ್ರ ಅವ್ರ ಕಬ್ಬ ಯಾವ ಕಾರ್ಖಾನೆಗೆ ಹೋಗೈತಿ, ಎಷ್ಟ್ ಟನ್ ಹೋಗೈತಿ ಅನ್ನೋದು ಸಿಗ್ತೈತ್ರಿ. ಅದ ಈಗ ನಮ್ ನಮ್ ಕಬ್ಬ ಈ ಫ್ಯಾಕ್ಟ್ರಿಗೆ ಎಷ್ಟು ಟನ್ ಬಂದೈತಿ ಅನ್ನೋದು ಆನ್ ರೆಕಾರ್ಡ್ ಸಿಗ್ತೈತಿ. ಅದನ್ನ ಅವ್ರು ಏನಾದ್ರೂ ತೋರಿಸಿದ್ರ ತಮ್ಮ ಹೆಸರಲ್ಲೇ ಕಬ್ಬು ಹೋದದನ್ನ ನಿಮಗ್ ತೋರಿಸಲಿ ಅವ್ರು.
ತೋರಿಸ್ರ ಅಂದ್ರೆ ರೈತರು ಅನ್ನೋದು ಗೊತ್ತಾಕತಿ.
ಅದ್ರಲ್ಲಿ ರೈತರು ಅನ್ನೋದು ಗೊತ್ತಾಗ್ತೈತೆ ಅಲ್ಲಿ. ಇದು ರೈ ಹಸಿರು ಟೈಲ್ ಹಾಕೊಂಡು ಹೋರಾಟ ಮಾಡುವಂತದ್ದು ಒಂದು ಇದಕ್ ಬಂದ್ಬಿಟ್ಟಿದಾರ ಅವರು.
ಸರಿ, ಉಸ್ತುವಾರಿ ಸಚಿವರು ಒಂದು ಮಾತು ಹೇಳಿದ್ರು ಆಗಲೇ, ನಾವು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತೀವಿ, ಫ್ಯಾಕ್ಟ್ರಿಗೆ ಏನು ತೊಂದರೆ ಇಲ್ಲ, ಕಬ್ಬು ಬರಲಿ, ಬಟ್ ಏನು ನಿನ್ನೆ ಹಾನಿ ಆಗ್ಯದ ಅದನ್ನ ನಾವು ತನಿಖೆ ಮಾಡಿ ಅವ್ರು ಯಾರು ತಪ್ಪಿಸೋದ್ರ ಮೇಲೆ ನಾವು ಕ್ರಮ ತಗೋತೀವಿ ಅಂತಕೊಂಡು ಒಂದು ಭರವಸೆಯನ್ನು ಕೊಟ್ಟರು. ಅದು ತಮ್ಗೆ ಏನಾದ್ರು ಸಫಿಷಿಯಂಟ್ ಅನಿಸದ?
ನಮಗ ಸರ್ಕಾರ ಅದನ್ನ ಏನೋ ಎನ್ಕ್ವೈರಿ ಮಾಡಿಸ್ಬೋದು, ಮಾಡಿಸ್ತೈತಿ ಸರ್ಕಾರದವರು. ಅದಕ್ಕೆ ನಮಗ ನಿಮ್ಮ ಪ್ರೆಸ್ ಮೀಟ್ ಬರೋಕ್ಕಿಂತ ಮೊದಲು ಅಲ್ಲಿ ಗಾಡಿ ಇಳಿದ ಕೂಡಲೇನು ನಮ್ಮ ಜೋಡಿ ಮಾತಾಡುವಾಗ ಹೇಳಿದ್ರು ಅವರು, ಏನಾದರೂ ನಾನು ಎಲ್ಲ ಡ್ಯಾಮೇಜ್ ಕೊಡಿಸ್ತೀನಂತ ಹೇಳಕ್ಕಾಗಲ್ಲ, ಒಟ್ಟು ಎಷ್ಟು ಸಿಕ್ಕೈತೆ ಅಷ್ಟು ನಾನು ಕೊಡಿಸ್ತೀನಪ್ಪ ಅನ್ನುವಂಥ ಮಾತನ್ನ ಹೇಳಿದಾರ ಅವ್ರು. ಸರ್ಕಾರದವ್ರು ಕೊಡಿಸ್ಬೋದ್ರಿ, ಅದಕ್ಕೆ ನಾವು ಎಂಬುದು ಎರಡು ಮಾತಿಲ್ಲ. ಆದ್ರೆ ಈ ರೀತಿಯಾಗಿ ವೈಯಕ್ತಿಕವಾಗಿ ನಮ್ಮ ಈಗ ಅವ್ರ ಅವರಾದ್ರೂ ರೈತರು ನಮ್ಮ ಅಂತಮ್ರ, ಅವ್ರ ಮಾಲ ನಾವು ಡ್ಯಾಮೇಜ್ ಮಾಡಿದಂದ್ರು ಅದು ನುಕ್ಸಾನಲ್ಲ.
ಯ- ಯಾವ ಉದ್ದೇಶಕ್ಕೋಸ್ಕರ ಇದು? ಮುಂದೆ ಅವರು ಅಲ್ಲಿ ಟೆಂಟ್ ಹಾಕಿ ಸ್ಟ್ರೈಕ್ ಮಾಡೋದಕ್ಕೆ ಒಂದು ಹೇಳ್ತೀನಿ ನಿಮಗೆ. ಹೋದ ಶುಕ್ರವಾರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯವರು ಮೀಟಿಂಗ್ ಕರೆದು ಏಳು ತಾಸು ಕಾರ್ಖಾನೆ ಮಾಲೀಕರನ್ನ ಇವ್ರನ್ನ ಇವ್ರನ್ನೆಲ್ಲ ವಿಡಿಯೋ ಕಾನ್ಫರೆನ್ಸ್ ತಗೊಂಡ್ರೆ ಅವ್ರು ಬಂದಿರ್ಲಿಲ್ಲ ಅಲ್ಲಿ ಇವ್ರ ಮೀಟಿಂಗ್. ಮುಖ್ಯಮಂತ್ರಿ ಕರೆದ್ರು ಬಂದಿರ್ಲಿಲ್ಲ ಇವ್ರು. ವಿಡಿಯೋ ಕಾನ್ಫರೆನ್ಸ್ ತಗೊಂಡ್ರು. ತಗೊಂಡು ಇವ್ರನ್ನೆಲ್ಲಾ ಹೂವಣಿಸ್ಕೊಂಡು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಲಿಕ್ಕೆ ಒಪ್ಕೊಂಡ್ರು. ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕಾರ್ಖಾನೆ ಅವರು, ಐವತ್ತು ರೂಪಾಯಿ ಸರ್ಕಾರ. ಇದನ್ನ ಏನ್ ಮಾಡಿದ್ರು, ಕಾರ್ಖಾನೆ ಅವರು ಐವತ್ತು ರೂಪಾಯಿ, ಫ್ಯಾಕ್ಟ್ರಿ ಸರ್ಕಾರ ಐವತ್ತು ರೂಪಾಯಿ, ಫ್ಯಾಕ್ಟ್ರಿ ಬಂದ್ ಆದ ಕೂಡಲೇ ಕೊಡುವಂಥದ್ದು. ಈಗ ಮೂರ್ ಸಾವಿರದ ಎರಡ್ ನೂರು ರೂಪಾಯಿ ಪೈಲಾ ಕೊಡುವಂಥದಕ್ಕೆ ಒಪ್ಪಿಸ್ಕೊಂಡು ಗುರ್ಲಾಪುರದ ಹೂ ಅಣಿಸಿ ಅವರು ಪಟಾಕ್ಷಿ ಗುಲಾಲ ಹಚ್ಚಿ ವಿಜೃಂಭಣೆ ಮಾಡಿದ ನಂತರ ಇವರು ಟೆಂಟ್ ಹಾಕ್ಯಾರ. ಅದಕ್ಕೆ ನಮ್ಮದು ಒಪ್ಪಿಲ್ಲ. ಏನು ಇದ್ರ ಉದ್ದೇಶ ಏನು ನಿಮ್ಗೆಲ್ಲರಿಗೂ ಗೊತ್ತಿದ್ದಂತದೇ. ಅದಕ್ಕೆ ಈ ಒಣ ಪ್ರೆಸ್ಟೀಜ್ಗೆ ಯಾರು ಬಿದ್ದು ಮಾಡಕ್ ಹೋಗ್ತಾರೆ, ಇವರು ನಿಜವಾಗ್ಲೂ ರೈತ ರೈತರ ಅಲ್ಲ, ರೈತ ಹೋರಾಟಗಾರರು ಅಲ್ಲ.
ರೈತರಲ್ಲ,
ಅಂದ್ರೆ ಡೊಂಬೈಕ ಹೋರಾಟಗಾರ ಅಂತೀರಿ ನೀವು?
ಹೌದು, ಅದ್ರಾಗ ಏನಿದೆ,
ಸತ್ಯವಾಗಿ
ಷಡ್ಯಂತ್ರ ಇಟ್ಕೊಂಡ್ ಮಾಡಿದಾರೆ.
ಪ್ರತಿ ವರ್ಷ ಇದೇ ತಗದದ.
ಪ್ರತಿ ವರ್ಷ ಇದೆ. ಇದನ್ನ ನಾವು ಹೋರಾಟ ಮಾಡಬೇಕಾದ್ರೆ ಇನ್ನೂ ಒಂದು ಹೇಳ್ತೇನೆ ನಿಮಗೆ. ಕಬ್ಬು ಪಕ್ವವಾಗಿ ಕಾರ್ಖಾನೆ ಕಡಿಯಕ್ಕಿಂತ ಪೂರ್ವದಲ್ಲಿ ಕರ್ನಾಟಕ ಸರ್ಕಾರ ತಪ್ಪು ಮಾಡದತ್ತೆ ಅಥವಾ ಭಾರತ ಸರ್ಕಾರ ತಪ್ಪು ಮಾಡದತ್ತೆ, ಅದರ ವಿರುದ್ಧ ನಾವು ಏನ್ ಮಾಡಬೇಕು? ಸರ್ಕಾರ ಎಫ್ ಆರ್ ಪಿ ಯಾ ಯಾವ ರೀತಿ ಘೋಷಣೆ ಮಾಡಿತ್ತು, F R P at recovery ಮೇಲೆ ಮಾಡಿತ್ತು, central government F R P ಮಾಡುವಾಗ ಏನ ಅಡಚಣೆ ಆಗಿದೆ, ಏನ್ ನಮಗೆ ಅನ್ಯಾಯ ಆಗಿದೆ ಅನ್ನೋದು ಹೋಗಿ ವ್ಯಕ್ತಪಡಿಸಕ್ಕೆ ನಮಗೆ ಇನ್ನೂರು ದಿವಸ ಇರ್ತೈತಿಲ್ಲ. ಇದನ್ನು ಹೋಗಿ ಕಾರ್ಖಾನೆ ಚಾಲು ಮಾಡೋ ದಿವಸ
ನಿನ್ನೆ ಬಸವಂತಪ್ಪ ಕಾಂಬ್ಳೆ ಸರ್, ನಿನ್ನೆ ಬಸವಂತಪ್ಪ ಕಾಂಬ್ಳೆ ಅವರು ಒಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ, ತಮ್ಮ ಗಮನಕ್ಕೆ ಇರ್ಬೋದು.
ಹ್ಮ್
ಫ್ಯಾಕ್ಟರಿ ಅವರನ್ನೇ ರೌಡಿಗಳನ್ನ ತಂದು ಈ ಕಬ್ಬನ್ನ ಸುಡುವಂತ ಪ್ರಯತ್ನ ಮಾಡ್ಯಾರು ಅಂತ ಒಂದು ಆರೋಪ ಮಾಡ್ಯಾರ.
ಹ್ಮ್
ಇದ್ರು ಇರ್ಬೋದು.
ಸರ್ ಮಾಡ್ಯಾರ್ರೆ. ಈಗ ಕಾರ್ಖಾನೆ ಅವರ ಕಬ್ಬ ಅವ್ರ ಕಾರ್ಖಾನೆಗೆ ಬರಾಕೈತಿ, ಅವ್ರ ಯಾಕೆ ರೌಡಿಸಮ್ ಕರೆಸ್ತಾರ್ರಿ?
ಈ ಕಾರ್ಖಾನೆದೊಳಗಂತ ಅಂತ ಪದ್ಧತಿ
ಅವ್ರ ಕಾರ್ಖಾನೆ
ಇವರಲ್ಲ, ಬೇರೆ ಕಡೆ.
ಯಾವಾಗೂ ಇಲ್ಲ.
ನಿಮಗ ಈ ಕಾರ್ಖಾನೆ ಮಾಲಕರು ಈ ಕಾರ್ಖಾನೆ ಮಾಲೀಕರು ಎಂತವ್ರು ಅನ್ನೋದು ನಿಮಗೊಂದು ಹೇಳ್ತೀನಿ.
ಹ್ಮ್ ಇತಿಹಾಸ ನೋಡ್ಕೋರಿ.
ಆ ಬಸವಂತಪ್ಪ ಕಾಂಬ್ಳಿ ಗೊತ್ತಿಲ್ಲ, ಅದು
ಅವ ಆ ಮಾಲಕರು ಕಂಡಿಲ್ಲ.
ಮಾಲಕರನ್ನ ಕಂಡಿಲ್ಲ. ಭಾರತ್ ಸರ್ಕಾರದ ಯಾವುದೇ ಒಂದ್ ರೂಪಾಯಿ ಟ್ಯಾಕ್ಸ್ ತಪ್ಸದ ದಂಧೆಗೆ ಮಾಡೋರಂದ್ರ ಸೋಮಯ್ಯ ಗ್ರೂಪ್.
ಇದು ಒಂದೇ ಕಾರ್ಖಾನೆದವ, ಯಾವುದೂ ಸರ್ಕಾರದ
ಇನ್ಕಮ್ ಟ್ಯಾಕ್ಸ್ ತಪ್ಪಿಸಿದ್ರು ರೈತರದಲ್ರಿ. ರೌಡಿಸಮ್ ಮಂದಿನ ಕರ್ಸೋದು ದೂರ ಹೋತ. ರೌಡಿಸಮ್ ಇವ್ರಿಗೆ ಯಾಕೆ ಬೇಕಾಗಿ? ಕರೆಕ್ಟ್ ಆಗಿ ಬಿಸ್ನೆಸ್ ಮಾಡೋರು, ಪ್ರಾಂಪ್ಟ್ ಪೇಮೆಂಟ್ ಕೊಡೋರು.
ಬಿಸ್ನೆಸ್ ಮಾಡೋರು ಇವರು.
ಇನ್ನೂವರೆಗೆ ನಾವು ಏನ ನೆಗೋಷಿಯೇಷನ್ ಮಾಡಿ ಕೊಡ್ಬೇಕಂತ ಇವ್ರಿಗೆ ಹೇಳಿದೆವು, ಅದನ್ನು ಒಂದ್ ರೂಪಾಯಿನೂ ಬಾಕಿ ಇಟ್ಟಿಲ್ಲ. ಈಗ ಮಹಾರಾಷ್ಟ್ರ ಗ್ಯಾಂಗ್ನವ್ರಿಗೆ ನೂರ ಹದಿನಾಲ್ಕು ರೂಪಾಯಿ ಕೊಡುವಂತದ್ದು ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ.
ಆಗ ಆಗ ಕೊಡ್ತೀವಂದ್ರ ಅವರು.
ಮೆಡಿಕಲ್ ಕಾಲೇಜ್ ಪುಕ್ಕಟ
ಹೌದು, ಅದು
ಫಿಫ್ಟಿ ಪರ್ಸೆಂಟ್ ಈಗಾಗಲೇ ಒಂದೂರ ಹದಿನಾಲ್ಕು ರೂಪಾಯಿ ಪೇಮೆಂಟ್ ಮಾಡ್ಯಾರ. ನೂರ ಎಂಬತ್ತು ಸೀಟ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸರೆಂಡರ್ ಮಾಡ್ಯಾರ. ಫೀ ಮ್ಯಾಲ ಮೆರಿಟ್ ಮೇಲೆ ಅಡ್ಮಿಷನ್ ತಗೋತಾನ.
ಮೆರಿಟ್ ಮೇ ಮೆರಿಟ್ ಮೇಲೆ ತಗೋತಾರೆ.
ಒಟ್ಟಾರೆ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀವಿ ಈ ಕಬ್ಬು ಬೆಳೆಗಾರರು ಮತ್ತು ಫ್ಯಾಕ್ಟರಿ ಮಾಲೀಕರಿಗೆ?
ಕೊನೆಯದಾಗಿ ನೋಡ್ರಿ, ಕಾರ್ಖಾನೆ ಇಲ್ಲಿ ನಮ್ಮ ಏರಿಯಾದಾಗ ಬಂದಂತಾರೆ ಬಹಳಷ್ಟು ಚಲೋ ರೀತಿಲೇ ಕಾರ್ಖಾನೆ ನಡೆದು ಬಂದ. ನಾವು ರೇಟ್ ಸಲುವಾಗಿ ನಾವು ಸಾಕಷ್ಟು ಸಲ ನಾವು ಹೋರಾಟ ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ. ಒಂದೊಂದು ತಿಂಗಳವರೆಗೂ ಉಳಿದ ಅಖಂಡ ಜಿಲ್ಲಾ ಇದ್ದಾಗ, ಬಿಜಾಪುರ ಜಿಲ್ಲಾ ಇದ್ದಾಗ ಒಂದೊಂದು ತಿಂಗಳವರೆಗೂ ನಾವು ಸ್ಟ್ರೈಕ್ ಮಾಡಿದ್ವಿ. ನಮಗೂ ರೇಟ್ ಹೊರಗಿನ ಕಾರ್ಖಾನೆಗಿಂತ ಕಮ್ಮಿ ಬಂದಾಗ ನಾ ಕಾರ್ಖಾನೆ ನಮಗೆ ಕೊಡಬೇಕು ಅಂತೇಳಿ ಒಂದೊಂದು ತಿಂಗಳವರೆಗೆ ಸ್ಟ್ರೈಕ್ ಮಾಡಿದ್ವಿ ನಾವು. ಆ ಸ್ಟ್ರೈಕ್ ಇಲ್ಲಿ ಒಂದೊಂದು ಹದಿನೈದು ದಿವಸ ಉಪವಾಸ ಕೂತದ್ವಿ.
ಉಪವಾಸ ಕೂತದೆವು.
ಇದೆಲ್ಲ ಆದ ನಂತರ ಈಗ ಸುತ್ತಮುತ್ತ ಎಲ್ಲಾ ಕಾರ್ಖಾನೆ ಬರೋಣ, ಇನ್ನು ನಮಗೆ ಏನ್ರ ಚಲೋ ಆಗ್ತದಪ್ಪ ಅಂತ ನಾವು ಆಶೆ ಭಾವನೆ ಇಟ್ಕೊಂಡು ಇಲ್ಲಿ ಮಠ ಐವತ್ತೈದು ವರ್ಷ ಆಯ್ತ್ರಿ ಈಗ ಈ ಕಾರ್ಖಾನೆ ಹುಟ್ಟಿ. ನಮ್ಮ ಕಬ್ಬು ಬೆಳೆಗಾರ ಸಂಘ ಹುಟ್ಟಿ ಎಂಬತ್ತೈದರಿಂದ ಇಲ್ಲಿ ತನಕ ರೀ, ಎಂಬತ್ಮೂರು ಎಂಬತ್ನಾಲ್ಕರ ನಮ್ಮದು ರಿಜಿಸ್ಟ್ರೇಷನ್ ಆಗೈತ್ರಿ.
ಎಂಬತ್ಮೂರರಿಂದ ಇಲ್ಲಿ ತನಕ.
ಅಲ್ಲಿಂದ ಹಿಡಿದು ಇಲ್ಲಿ ತನಕ ಇದೆ. ಆದ್ರೆ ಏನು, ನಮ್ಮ ರೈತರಿಗೂ ಅನ್ಯಾಯ ಆಗಬಾರ್ದು, ಕಾರ್ಖಾನೆ ಬದುಕಬೇಕು ಅನ್ನುವಂಥದ್ದನ್ನು ಮುಂದಿಟ್ಕೊಂಡು ನಿರ್ಣಯ ತಗೊಳ್ಳುವಂತ ಒಂದು ನಮ್ಮ ಕಬ್ಬು ಬೆಳೆಗಾರ ಸಂಘ ಇದೆ.
ಕಾರ್ಖಾನೆ.
ಇದೇ ಸಂದರ್ಭದಲ್ಲಿ ರೈತ ಮುಖಂಡರು ಆದ ಆರ್ ಬಿ ಪಾಟೀಲ, ರೈತ ಸಂಘದ ಅಧ್ಯಕ್ಷರು ಸುರೇಶ್ ಗೌಡ ಪಾಟೀಲ, ಲಕ್ಷ್ಮಣ ಹುಚ್ಚಾರೆಡ್ಡಿ, ವೇನಗೌಡ ರೆಡ್ಡಿ, ವೆಂಕಪ್ಪ ಕುಲಗೋಡ, ಶೇಖರ ಮುತ್ತಪ್ಪಗೌಡ ಸೇರಿ ಮುಂತಾದವರು ರೈತರು ಉಪಸ್ಥಿತರಿದ್ದರು.